Sunday, happy Sunday. Heavy ಚಳಿ ಅನ್ಕೊಳ್ಳಿ ಮಾತ್ರ. ಇಷ್ಟು ದಿನ ನೋಡಿ ಮಲಗಿದ್ದೀನಿ, ಏನು ಅನ್ಸಿರ್ಲಿಲ್ಲ. ಬಟ್ ಇವತ್ತು ಮಾತ್ರ ಸಖತ್ತು ಚಳಿ. ಮಾರ್ನಿಂಗ್ ಮಾರ್ನಿಂಗ್ ಸನ್ರೈಸ್ ನೋಡಿ ಗಾಯ್ಸ್ ಸಂಡೇದು. ಮಚ್ಚಿ, ಗುಡ್ ಮಾರ್ನಿಂಗ್. ಇವತ್ತು ಏನಾದ್ರು ಮಾರ್ನಿಂಗ್ ಪೆಟ್ರೋಲ್ ಅಡ್ಜಸ್ಟ್ ಮಾಡ್ತೀನಿ ನೀರು. ಈ ಔಟ್ಲೆಟ್ ಅಲ್ಲಿ ಮಿನಿಮಮ್ ಐದರಿಂದ ಆರು ಜನ ಸ್ಟಾಫ್ ಬೇಕು. ಇವತ್ತು ನಾಲ್ಕು ಜನ ಇದೀವಿ. ಒಬ್ಬ ಬರ್ತೀನಿ ಅಂತ ಹೇಳ್ಬಿಟ್ಟು ಊರಿಗೆ ಹೋಯ್ದ ಮಗ. ಏನಾದ್ರು ಮಾಡಿ ಎಕ್ಸ್ಪೆನ್ಸ್ ದುಡ್ಡಲ್ಲಿ ಉಳಿಸಿ ಪೆಟ್ರೋಲ್ ಹಾಕ್ಸ್ಬೇಕು. ಪೆಟ್ರೋಲ್ ಹಾಕ್ಸಿ ಲಾಸ್ಟ್ ವಿಡಿಯೋ ಎಗ್ರೋಗಿತ್ತಲ್ಲ, ಆ ವಿಡಿಯೋನ ಮತ್ತೆ ರೀಕ್ರಿಯೇಟ್ ಮಾಡಬೇಕು. ಸೊ ಅದಕ್ಕಿಂತ ಚೆನ್ನಾಗಿ ಮಾಡಬೇಕು. ಅದಕ್ಕೋಸ್ಕರ ಆ ವಿಡಿಯೋ ಹೋಯ್ತು ಅಂತ ಅನ್ಕೊಂತೀನಿ. ಒಂದು ಹೋಯ್ತು ಅಂದ್ರೆ ಲೈಫಲ್ಲಿ ಇನ್ನೊಂದು ಬರುತ್ತೋ, ಅದಕ್ಕಿಂತ ಬೆಟರ್ ಆಗಿರುತ್ತೆ ಹೋಗಿರೋದಕ್ಕಿಂತಾನು. ರೂಮಿಗೆ ಬಂದಿದ್ದಕ್ಕೆ ತಿಂಡಿದು ಫಾರ್ಟಿ ಉಳಿಸಿದ್ದೀನಿ. ಗೈಸ್, ವ್ಲಾಗ್ ಎಂಡ್ ಮಾಡೋಣ. ಇವತ್ತಿನ Sunday ಇಷ್ಟೇ ಮುಗೀತು.
The bad guy.
Hello, darling.
Guys, Sunday, happy Sunday. ಎದೋಣ. Heavy ಚಳಿ ಅನ್ಕೊಳ್ಳಿ ಮಾತ್ರ. ಇಷ್ಟು ದಿನ ನೋಡಿ ಮಲಗಿದ್ದೀನಿ, ಏನು ಅನ್ಸಿರ್ಲಿಲ್ಲ. ಬಟ್ ಇವತ್ತು ಮಾತ್ರ ಸಖತ್ತು ಚಳಿ. ಮಾರ್ನಿಂಗ್ ಮಾರ್ನಿಂಗ್ ಸನ್ರೈಸ್ ನೋಡಿ ಗಾಯ್ಸ್ ಸಂಡೇದು. ಹೋಗೋಣ, ಕೆಲಸ ಇದೆ. ಫ್ರೆಶ್ ಅಪ್ ಆಗಿ, ನೀರು ತಗೊಂಡು ಫ್ರೆಶ್ ಅಪ್ ಆಗಿ ಡ್ಯೂಟಿ ಹೋಗ್ಬೇಕು. Sunday ಹಿಂಸೆ ಅನ್ಕೊಳ್ಳಿ. ಇವತ್ತಾರು ನಾನು ಕಟಿಂಗ್ ಮಾಡೋ ವಿಡಿಯೋ ನಾನು ತೋರಿಸ್ತೀನಿ.
A few moments later.
ಮಚ್ಚಿ, ಗುಡ್ ಮಾರ್ನಿಂಗ್. ಇವತ್ತು ಏನಾದ್ರು ಮಾರ್ನಿಂಗ್ ಪೆಟ್ರೋಲ್ ಅಡ್ಜಸ್ಟ್ ಮಾಡ್ತೀನಿ ನೀರು. ಡ್ಯೂಟಿಗೆ ಹೋಗ್ಬರ್ತೀನಿ ನೀರು. ಈ ಔಟ್ಲೆಟಲ್ಲಿ ಮಿನಿಮಮ್ ಐದರಿಂದ ಆರು ಜನ ಸ್ಟಾಫ್ ಬೇಕು. ಇವತ್ತು ನಾಲ್ಕು ಜನ ಇದೀವಿ. ಒಬ್ಬ ಬರ್ತೀನಿ ಅಂತ ಹೇಳ್ಬಿಟ್ಟು ಊರಿಗೆ ಹೋಯ್ದ ಮಗ. ಇನ್ನು ಬರ್ತೀಯನೋ ಏನೋ ಅಂತಾನೆ ಗೊತ್ತಾಗ್ತಿಲ್ಲ. ಶೆಟ್ರತನ ಅಂತ ಬಂದಿದ್ದೀನಿ. ಔಟ್ಲೆಟಿಗೆ ಹೋಗಿ ಬಾಕ್ಸ್ ಇಳಿಸಿ, ಕ್ಲೀನ್ ಮಾಡಿ, ಒಂದು ನಾಲ್ಕು ಜನ ಕಸ್ಟಮರಿಗೆ ಸರ್ವಿಸ್ ಕೊಟ್ಟು ಬನ್ನಪ್ಪ ಒಂಚೂರು ರೂಮಿಗೆ. ಇವತ್ತು ನಮ್ಮ ಹುಡುಗಿಗೆ ಏನಾದ್ರು ಮಾಡಿ ಎಕ್ಸ್ಪೆನ್ಸ್ ದುಡ್ಡಲ್ಲಿ ಉಳಿಸಿ ಪೆಟ್ರೋಲ್ ಹಾಕ್ಸ್ಬೇಕು. ಪೆಟ್ರೋಲ್ ಹಾಕ್ಸಿ ಲಾಸ್ಟ್ ವಿಡಿಯೋ ಎಗ್ರೋಗಿತ್ತಲ್ಲ, ಆ ವಿಡಿಯೋನ ಮತ್ತೆ ರೀಕ್ರಿಯೇಟ್ ಮಾಡಬೇಕು. ಸೊ ಅದಕ್ಕಿಂತ ಚೆನ್ನಾಗಿ ಮಾಡಬೇಕು. ಅದಕ್ಕೋಸ್ಕರ ಆ ವಿಡಿಯೋ ಹೋಯ್ತು ಅಂತ ಅನ್ಕೊಂತೀನಿ. ಒಂದು ಹೋಯ್ತು ಅಂದ್ರೆ ಲೈಫಲ್ಲಿ ಇನ್ನೊಂದು ಬರುತ್ತೋ, ಅದಕ್ಕಿಂತ ಬೆಟರ್ ಆಗಿರುತ್ತೆ ಹೋಗಿರೋದಕ್ಕಿಂತಾನು ಅನ್ನೋ ಹೋಪ್ ಇವಾಗ ಅಷ್ಟೇ. ಅದೇನೇ ಹೋಗಿರಲಿ ಲೈಫಲ್ಲಿ. ಹಂಗಂತ ತುಂಬ ಇಂಪಾರ್ಟೆಂಟ್ ಮ್ಯಾಟ್ರುಗಳಿರುತ್ತೆ, ವಸ್ತುಗಳಿರುತ್ತೆ, ವ್ಯಕ್ತಿಗಳಿರ್ತಾರೆ. ಅವರೆಲ್ಲ ಹೋಗ್ಬಿಟ್ರೆ ಮತ್ತೆ ಅವ್ರ ಅವ್ರ ಅವ್ರಿಗಿಂತ ಹೆಚ್ಚಾಗಿ ಇನ್ನೊಬ್ರು ಬರ್ತಾರೆ ಅಂತ ಹೇಳಕ್ ಕಷ್ಟ. ಅಪ್ಪ ಅಮ್ಮ ಅಷ್ಟೇ, ಅದ್ಬಿಟ್ಟು ಬೇರೆ ಯಾರು ಇಲ್ಲ. ಇವಾಗ ಏನ್ ಮಾಡೋದು ಗೊತ್ತಾಗ್ತಿಲ್ಲ. Sunday ಕಟಿಂಗು ಮಾಡೋಕ್ಕೆ ಬೇಜಾರಾಗುರು. ಕೈಗೇನೋ ಕಟಿಂಗ್ ಸಿಕ್ಬಿಟ್ರೆ, ಈಗ ನಾನು ಹೋಗಿ ಒಂಬತ್ತು ಗಂಟೆಗೆ ನಾನು ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಮಿನಿಮಮ್ ಹನ್ನೆರಡು ಒಂದು ಗಂಟೆ ತನಕ ಮಾಡ್ದೇನೇ ಇರ್ಬೇಕು ನಮ್ಮ ಕಮ್ನಡಿಲಿ. ಈ ಕಸ್ಟಮರ್ಸಾ, ಚಿಕನ್ ಕಟ್ ಮಾಡ್ತಿರ್ತೀನಿ, sir piece medium okay, leg piece cut ಮಾಡಲ್ಲ, ತಲೆನೇ ಕೆಡಿಸ್ಕೊಳಲ್ಲ, ಕ್ಯಾರೇ ಇಲ್ಲ. ಒಬ್ರಿಗೆ ಒನ್ ಕೆ ಜಿ ಚಿಕನ್ ಅಷ್ಟೇ. ಅದು ಹೆಂಗಾರು ಪೀಸ್ ಇರಲಿ, ಹೆಂಗಾರು ಕೊಡು, ಒಡಿಸಿ ಒನ್ ಕೆ ಜಿ ಚಿಕನ್ ಕೊಡಪ್ಪ ಅಷ್ಟೇ.
ರೂಮಿಗೆ ಬಂದಿದ್ದಕ್ಕೆ ತಿಂಡಿದು ಫಾರ್ಟಿ ಉಳಿಸಿದ್ದೀನಿ. ಮಧ್ಯಾಹ್ನ ಏಯ್ಟಿ ಇರುತ್ತೆ, ಜನತಾ ಚಿಕನ್ ತಾನೆ ಟ್ವೆಂಟಿ ರುಪೀಸಿಗೆ. ಅಲ್ಲೊಂದು ಸಿಕ್ಸ್ಟಿ ಉಳಿಯುತ್ತೆ. ಇನ್ ನೈಟ್ ಹಂಡ್ರೆಡ್ ಎಕ್ಸ್ಪೆನ್ಸ್ ಆದರೆ ಸಾಕು. ಪೆಟ್ರೋಲಿಗೆ ಬೇಜಾನಾಯ್ತು. ನಾಳೆ ಒಂದಿನೂ ಮೇಂಟೈನ್ ಮಾಡ್ತೀನಿ ಪೆಟ್ರೋಲಿಗೆ. ಆಗೇನು ಮಗ ಏನೋ ಮಾಡ್ತೀಯಾನೆ.
Stranded in the open, dried out tears of sorrow, lacking all emotion to a new tomorrow.
ಲಲ್ಲಿ ಲಿಲ್ಲಿ ಏನು ಮಾಡ್ತಾ ಇರಿ ಇಲ್ಲಿ ಇಬ್ರು ಕುತ್ಕೊಂಡು? ಏನೋ ಮಾಡಿ. ನಂದು ಕೆಲಸ ಕಟಿಂಗ್ ಮುಗಿಸ್ದೆ, ಸಾಕು ಕಟಿಂಗ್ ಇವತ್ತು ನಂದು ಇಷ್ಟೇ. ಇನ್ನೋಗಿ ಆ ಕಟ್ ಮಾಡಿದಿನ ತುಂಬಿಕೊಂಡು ವೆಯ್ಟ್ ಹಾಕೊಂಡು ಕೊಡ್ತಾ ಇರ್ತೀನಿ. ಹಂಗೆ ಒಂದು ಫೈವ್ ಮಿನಿಟ್ಸ್ ರೂಮಿಗೆ ಬರೋಣ ಅಂತ ಬಂದೆ ಅಷ್ಟೇ. ಮಜಾ ತೋರಿಸ್ತೀನಿ ನೋಡಿ. ಡ್ಯೂಟಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹಾಂ ಬಂದಿಲ್ಲ ಮಗ ಇವತ್ತು. ನೋಡೋಣ ಏನು ಮಾಡ್ತೀಯನಿ. ನಮಸ್ತೆ ಸಾರ್.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ, I am deeply distressed. ಈ.
ಗೈಸ್, ಹಿಂಗೆ ಖಾಲಿ ಬಾಕ್ಸ್ ಎಲ್ಲ ಹಾಕ್ತಾ ಇದ್ವು. ನಮ್ದೆಲ್ಲ ಮಧ್ಯಾಹ್ನ ಟೈಮಿಗೆ ಕ್ಲೀನಿಂಗ್ ಇರುತ್ತಲ್ಲ, ಒಂದು ಬಾಕ್ಸ್ ಹಿಂಗೆ ಎತ್ತೆ ನೋಡ್ರಿ, ಚಿಕನ್ನು ನಾಲ್ಕು ಬರ್ಡ್ ಇದೆ. ಏನ್ ಮಾಡೋದು ಹೇಳಿ, ಕಮೆಂಟ್ ಹಾಕಿ.
Six and a half hours later.
Guys, rest ಮುಗಿಸ್ಕೊಬಂದು duty. ನಿನ್ನೆ ಇದೇ ಟೈಮಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕಿತ್ತು, ಕ್ಯಾನ್ಸಲ್ ಆಯಿತು. ಲಾಸ್ಟ್ ವಿಡಿಯೋ ನೋಡಿರ್ತೀರ ಅನ್ಸುತ್ತೆ. ಈ ವಿಡಿಯೋ ಆದ ಮೇಲೆ ಇವತ್ತು ಎಕ್ಸ್ಪೆನ್ಸ್ ಎಲ್ಲ ಇಸ್ಕೊಂಡು ನಾಳೆ ಪೆಟ್ರೋಲ್ ಹಾಕ್ಸಿ ಗಾಡಿದು ಸ್ವಲ್ಪ ಪವರ್ ಚೆಕ್ ಮಾಡೋಣ. ಖಾಲಿ ರೋಡಲ್ಲಿ ಚೆಕ್ ಮಾಡಬೇಕು, ನೈಟ್ ಆಗಬೇಕು. ನೋಡೋಣ, ಇವತ್ತು ನೈಟ್ ಓಡಿಸಿ ನಾಳೆ ವಿಡಿಯೋ ಅಪ್ಲೋಡ್ ಮಾಡೋದಿಲ್ಲ, ನಾಳೆನೇ ಬೆಳಿಗ್ಗೆನೇ ಓಡಿಸೋದ ಗೊತ್ತಾಗ್ತಿಲ್ಲ. ಗೈಸ್, ವ್ಲಾಗ್ ಎಂಡ್ ಮಾಡೋಣ. ಇವತ್ತಿನ Sunday ಇಷ್ಟೇ ಮುಗೀತು. ನನ್ನ ಎಕ್ಸ್ಪೆನ್ಸಲ್ಲಿ ಹೇಗೋ ಪೆಟ್ರೋಲಿಗೆ ಅಂತ ಉಳಿಸ್ದೆ, ಬಟ್ ನೈಟು ರೂಮಲ್ಲಿ ಹೆಂಗೆ ಊಟ ಮಾಡೋದು, ಅಡುಗೆ ಮಾಡ್ಕೊಂಡು ತಿನ್ನೋದು ಗೊತ್ತಾಗಲಿಲ್ಲ, ಲೇಟ್ ಆಗುತ್ತೆ ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ಎಗ್ ರೈಸ್ ತಿನ್ನೋಣ ಅಂತ ಹೋಗಿದ್ದೀನಿ. ಸಿಕ್ಸ್ಟಿ ರುಪೀಸಿಗೆ ಆಫ್ ಕೊಟ್ಟಂಗೆ ಕೊಡ್ತಾವನೆ, ಕ್ವಾಂಟಿಟಿ ಹೆವಿ ಕಡಿಮೆ. ತೋ ತಿಕ್ಕ ಎಲ್ಲ ಹುರಿದು ಬಿಡ್ತಾವೆ ಅನ್ಕೊಳ್ಳಿ. ಸೊ ವ್ಲಾಗ್ನ ಎಂಡ್ ಮಾಡೋಣ ಗೈಸ್. ನಾಳೆ ನಾಳೆ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋದಿಲ್ಲ. ಏನಾರು ಮಾಡಿ ಗಾಡಿ ಪೆಟ್ರೋಲ್ ಹಾಕ್ಸಿ ರಾಕಿ ಪವರ್ ಏನು ಅಂತ ತೋರ್ಸೋಣ. But nine nine ten kilometre set ಆಗಿರೋ ಇಂಜಿನು ಎರಡು ಸಾವಿರ ಸೆಟ್ ಆದಾಗ ಬೇರೆ ಥರ ವೀಡಿಯೋ ಬರುತ್ತೆ, ಹೈವೇಲಿ ಟಾಪ್ ಎಂಡ್ ಎಲ್ಲ ಚೆಕ್ ಮಾಡೋಣ. ಬಟ್ ಇವಾಗ ನೈನ್ ಟೆನ್ನಿಗೆ ಅದೇನು ಪವರ್ ರಿಲೀಸ್ ಮಾಡ್ತೈತೆ ಅದನ್ನು ಚೆಕ್ ಮಾಡೋಣ. ಏನಂತೀರಾ?